ಕಣ್ಣ ಸೆಳೆವ ಸೊಬಗಿನ ನೆಲ, ಕಾಡು ಮೇಡು ಜೊತೆಯಲಿರುವ ಪ್ರಕೃತಿ ಸುಂದರ ನೋಡು ನೋಡು ಸಖನೆ ಕಣ್ಣ ಸೆಳೆವ ಸೊಬಗಿನ ನೆಲ. ತೋಂತದಿನ್ನ ತಾಗಣದಿಂದ ತಯ್ಯಂತ ತತ್ತೋಂತದಿ ಕುತಕ ತಯ್ಯ ತಯ್ಯ ದಿನ ತತ್ತೋಂತ ದಿಕ್ತೋದೇ.
ಅಜ್ಜ, ಏನ್ ಮಾಡ್ತಾ ಇದ್ದೀರಾ?
ಅಕ್ಕಿ ಮುಡಿ ಕಟ್ತಾ ಇದ್ದೆ.
ಏನಕ್ಕಜ್ಜ?
ಇದ Devadiga Navodaya Sangha Bengaluru ಇವರ ಆಶ್ರಯದಲ್ಲಿ aatidonji dina ಕಾರ್ಯಕ್ರಮ ಮಾಡ್ತಾ ಇದ್ರು.
ಹಾಗಾದ್ರೆ ಏನಜ್ಜ?
ಹಂಗಂದ್ರೆ ಆಷಾಢದಲ್ಲಿ ಒಂದು ದಿನ ಅಂತ ನಮ್ಮ ಕರಾವಳಿ ಪ್ರದೇಶದಲ್ಲಿ ಆಚರಿಸುವಂತ ಒಂದು ಹಬ್ಬ ಆಷಾಢಿ ಹಬ್ಬ ಅಂತ ಕರೀತಾರೆ.
ಅದ್ಯಾವಾಗ ಅಜ್ಜ?
ಅದ ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕು ಆದಿತ್ಯವಾರ ದಿನ.
ಅದೆಲ್ಲಿ ಊರಂಗ ಅಜ್ಜ?
ಊರಂಗಲ್ಲ ಮಗ, ಅದು ನಮ್ಮ ಬೆಂಗಳೂರು ವಿಜಯನಗರ ಇತ್ತಲ್ಲ, ಅಲ್ಲ ಜಿ ಬಿ ಬಿ ಮಹಲ್ ಅಂತೇಳಿ ಇತ್ತು. ಅದು ವೀರೇಶ್ ಟಾಕೀಸ್ ಹತ್ರ ಬತ್ತತ್ತ. ಅಲ್ಲ
ಏನೇನಿರತ್ತಜ್ಜ?
ಅಲ್ಲ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪಾಸಾದ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಇರುತ್ತೆ, ಮತ್ತು ಪ್ರತಿಭಾ ಪುರಸ್ಕಾರ ಇರುತ್ತೆ, ದೊಡ್ಡ ದೊಡ್ಡ ಮನುಷ್ಯರಿಗೆ ಸನ್ಮಾನ ಇರುತ್ತೆ, ಮತ್ತು ಆಟಿ ಕಳಂಜ ಅಂತ ಇರುತ್ತೆ, ಕೋಳಿ ಪಡಿ ಅಣುಕು ಪ್ರದರ್ಶನ ಕೂಡ ಇರುತ್ತೆ.
ಊಟ ಇರತ್ತಾ ಅಜ್ಜ?
ಊಟ ಇರತ್ತೆ ಮರತ್ತೆ, ನಮ್ಮೂರು ಬಗೆ ಬಗೆ ಊಟ ಇರುತ್ತೆ. ಅದು ಅಲ್ಲದೆ ಆಹಾರ ಮ್ಯಾಳ್ವೇ ಇರುತ್ತಲ್ಲ.
ನಮ್ಗೆಲ್ಲ ಏನಿರತ್ತಜ್ಜ?
ನಿನ್ನ ಕಾಣಂಗಿದ್ದ ಸಣ್ಣ ಮಕ್ಕಳಿಗೆ ಮೂರರಿಂದ ಹದಿಮೂರು ವರ್ಷದ ಮಕ್ಕಳಿಗೆ ಛದ್ಮವೇಷ ಸ್ಪರ್ಧೆ ಇರುತ್ತೆ, ಮತ್ತು ಯಕ್ಷಗಾನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಇರುತ್ತೆ.
ಹಾಗಾದ್ರೆ ನಾನು ಯಕ್ಷಗಾನ ಮಾಡ್ಲಾ?
ಓ, ನೀನು ಯಕ್ಷಗಾನ ಮಾಡ್ಲಕ್ಕ, ನೀ ಯಕ್ಷಗಾನ ಮಾಡ್ತೀಯಾ?
ಹಾ
ಹಂಗಾದ್ರೆ ನಾವು ಹಂಗಾರೆ ಬ ಅಲ್ಲಿಗೆ ಹೋಪುವ.
ಹಾ, ನಾವು ಬರ್ತೀವಿ, ನೀವೆಲ್ಲರೂ ಬನ್ನಿ.
ನಾವು ಬರ್ತೀವಿ, ನೀವೆಲ್ಲರೂ ಬನ್ನಿ.